ಅಮಿತ್ ಶಾ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಹಾಗೂ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಪ್ರತಿಭಟನೆ. ತುಮಕೂರು: ಇತ್ತೀಚೆಗೆ ಭಾರತ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ರವರು ಸಂಸತ್ ಅಧಿವೇಶನದಲ್ಲಿ ಮಾತನಾಡುವಾಗ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ, ಬೇಜವಾಬ್ದಾರಿಯಿಂದ ಹಾಗೂ ನಾಲಿಗೆ ಮೇಲೆ ಹಿಡಿತವಿಲ್ಲದೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಇಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ತುಮಕೂರು ನಗರದ ಟೌನ್ ಹಾಲ್ ವೃತ್ತದಲ್ಲಿ ಪ್ರತಿಭಟನೆಯನ್ನು ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷರಾದ ಎನ್ಕೆ ನಿಧಿ ಕುಮಾರ್ ಅವರು ಮಾತನಾಡುತ್ತಾ, ಕೇಂದ್ರ ಸಚಿವರು ಹೇಳಿರುವುದು ಸಂಸತ್ ಭವನದಲ್ಲಿ ಭಾಷಣ ಮಾಡುವ ಭರದಲ್ಲಿ ಅಂಬೇಡ್ಕರ್ ಹೆಸರು ಈಗ ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಅಂಬೇಡ್ಕರ್ ಎನ್ನುತ್ತಿರುವ ಇವರೆಲ್ಲ ಇಷ್ಟು ಬಾರಿ ಭಗವಂತರ ಸ್ಮರಣೆ ಮಾಡಿದ್ದೇ ಆಗಿದ್ದಲ್ಲಿ ಏಳು ಜನ್ಮದವರೆಗೆ ಸ್ವರ್ಗವಾದರೂ ದೊರೆಯುತ್ತಿತ್ತು ಎಂದು ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟೊಂದು ಹಗುರವಾಗಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಈ ಪ್ರತಿಭಟನೆಯ ಮೂಲಕ ಅಮಿತ್ ಶಾಗೆ ಒಂದು ಗಂಭೀರವಾದ ಎಚ್ಚರಿಕೆಯೊಂದನ್ನು ನಾವುಗಳು ರವಾನಿಸಬೇಕಾಗಿದೆ. ಅದಕ್ಕಾಗಿ ಈ ಪ್ರತಿಭಟನೆಯನ್ನು ನಡೆಸಲಾಗುತ್ತಿದೆ ಎಂದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳಾದ ನಮ್ಮಗಳಿಗೆ ನೋವುಂಟಾಗಿದ್ದು, ಈ ಕೂಡಲೇ ಅಮಿತ್ ಶಾ ಸಾರ್ವಜನಿಕವಾಗಿ ಕ್ಷಮೆ ಕೇಳುವುದು, ಇಲ್ಲವಾದಲ್ಲಿ ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರೆಸಿಕೊಂಡು ಹೋಗುತ್ತೇವೆ ಎಂದು ಆಗ್ರಹ ವ್ಯಕ್ತಪಡಿಸಿದರು. ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಂದ್ರಕುಮಾರ್ ಮಾತನಾಡುತ್ತಾ, ಅಮಿತ್ ಶಾ ರವರೇ, ನೀವೆಲ್ಲ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಾಧನೆ ಏಳಿಗೆ ಸಹಿಸದೇ ಅವರ ಬಗ್ಗೆ ಹಗುರವಾಗಿ ಮಾತನಾಡುವ ಮೂಲಕ ನಿಮ್ಮ ವಿಕೃತ ಮನಸ್ಥಿತಿ, ಅಶಿಸ್ತು ಪ್ರದರ್ಶನ ಮಾಡುತ್ತಿದ್ದೀರಾ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಮತ್ತವರ ಸಮುದಾಯಗಳನ್ನ ಒಪ್ಪಿಕೊಂಡು ಮುಖ್ಯವಾಹಿನಿಯಲ್ಲಿ ಸೇರಿಸಿಕೊಳ್ಳಲು ನೀವು ಎಂದಿಗೂ ತಯಾರಿಲ್ಲ. ಇಡೀ ವಿಶ್ವವೇ ಒಪ್ಪಿಕೊಂಡು ವಿಶ್ವಸಂಸ್ಥೆಯೂ ಸಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನವಾದ ಏಪ್ರಿಲ್ ಹದಿನಾಲ್ಕರ ದಿನವನ್ನು ವಿಶ್ವ ಜ್ಞಾನದ ದಿನವೆಂದು ಘೋಷಿಸಿದರೆ ಎಂದರೆ ಅಂಬೇಡ್ಕರ್ ಅವರು ಜ್ಞಾನದ ಸಂಕೇತವಲ್ಲವೇ? ನೀವು ಅವರ ಏಳಿಗೆಯನ್ನು ಅರಗಿಸಿಕೊಳ್ಳಲಾಗದಂತಹ ಅಸೂಯೆ ನಿಮ್ಮಲ್ಲಿದೆ. ನೀವು ಹೇಳುವ ಸ್ವರ್ಗ, ದೇವರ ಸ್ಮರಣೆ ನಮಗೆ ಬೇಡ. ಅಂಬೇಡ್ಕರ್ ಅವರ ಹೆಸರೊಂದೇ ಸಾಕು ನಮಗೆ. ಅದೇ ಶಕ್ತಿ, ಅದೇ ಚೈತನ್ಯ ಮತ್ತು ಸ್ಫೂರ್ತಿ. ಸಾವಿರಾರು ವರ್ಷಗಳಿಂದ ನೀವು ಹೇಳಿರುವ ದೇವರುಗಳನ್ನ ಪೂಜಿಸಿ ಸಾಕಾಯಿತು. ನಿಮ್ಮ ದೇವರು ನಮ್ಮನ್ನು ದೂರವೇ ಇಟ್ಟು ಎಲ್ಲಾ ಕಡೆ ಎಲ್ಲರಂತೆ ನಮ್ಮನ್ನು ದೇವಾಲಯದೊಳಗೆ ಬಿಟ್ಟುಕೊಳ್ಳಲಿಲ್ಲ. ಮಾತ್ರವಲ್ಲ, ದೇವಾಲಯದೊಳಗೆ ಸುಳಿದರೂ ನಮಗೆ ಕಷ್ಟ ಕೊಡುತ್ತಾ ದೌರ್ಜನ್ಯ ಮಾಡುತ್ತಿರುವುದು ಈಗಲೂ ಚಾಲ್ತಿಯಲ್ಲಿದ್ದು, ನಮ್ಮ ದೇವರಾದ ಅಂಬೇಡ್ಕರ್ ಬಂದ ಮೇಲೆ ಸ್ವರ್ಗ, ಮೋಕ್ಷ ಎಲ್ಲವೂ ಲಭ್ಯವಾಗಿರುತ್ತವೆ ಎಂದು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು.
ಈ ಸಂದರ್ಭದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷರಾದ ಎನ್ಕೆ ನಿಧಿಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಂದ್ರಕುಮಾರ್ ಡಿ, ಸಂಘಟನಾ ಕಾರ್ಯದರ್ಶಿ ದರ್ಶನ್ ಬಿಆರ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಕೆಸ್ತೂರು ನರಸಿಂಹಮೂರ್ತಿ ಕೆ, ಎಸ್ಎನ್ ಮಹದೇವ್, ಜಿಲ್ಲಾ ಉಪಾಧ್ಯಕ್ಷರಾದ ನಾರಾಯಣೇಶ್, ಯುವ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಎನ್ವಿ, ಹನುಮನ ರಸಯ್ಯ, ಪರಮೇಶ್ ಡಿಎನ್, ಸಿದ್ದಲಿಂಗಯ್ಯ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ದರು. ವರದಿ ಎನ್ ಪಿ ತುಮಕೂರು.
ಬಂಧುಗಳೇ, ಏನಿವತ್ತು ಆ, ಸಂವಿಧಾನ ಶಿಲ್ಪಿ ಡಾಕ್- ಆ, Bharat Ratna doctor B R Ambedkar ಅವರ ಬಗ್ಗೆ ಹಗುರವಾಗಿ ಆ, ಗೃಹ ಸಚಿವರಾದ ಸನ್ಮಾನ್ಯ ಶ್ರೀ ಅಮಿತ್ ಶಾ ರವರಿಗೆ ಅಮಿತ್ ಶಾ ರವರು ಅವಹೇಳನಕಾರಿಯಾಗಿ ಮಾತನಾಡಿದ್ರಿಂದ ಇವತ್ತು ಏನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ನಾವು ಇವರನ್ನ ಈ ತೀವ್ರವಾಗಿ ಖಂಡಿಸ್ತೇವೆ. ಏನಪ್ಪ ಅಂದ್ರೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಮಿತ್ ಶಾ ಅವರು, ಕೇಂದ್ರ ಗೃಹ ಸಚಿವರಾದಂಥವ್ರು. ಏನು ಇವತ್ತು ತಮ್ಮ ತ- ತಪ್ಪಿದ್ದಲ್ಲಿ ಅವರ ಶಾಸಕ ಸ್ಥಾನ, ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಏನು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ನಮ್ಮ ಆಗ್ರಹವಾಗಿದೆ. ಏನು ಏನು ಬಂಧುಗಳೇ, ಇವತ್ತು ಆ, ಅಮಿತ್ ಶಾ ಅವರು ಒಬ್ಬ ಜವಾಬ್ದಾರಿತ ವ್ಯಕ್ತಿಯಾಗಿ ಏನು ಪಾರ್ಲಿಮೆಂಟ್ ಅಲ್ಲಿ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆ, ತೇಜೋವಧೆ ಮಾಡಿ ಇವತ್ತು ಮನಸಂಸ್ಕೃತಿನ ಮನುಸಂಸ್ಕೃತಿನ ತೆರವು ತೆರುವುದ್ರ ಮೂಲಕ ಇವತ್ತು ಅವ್ರು ಹೊರಟಿದ್ದಾರೆ. ದಯಮಾಡಿ ಇವರು ಏನು ಇವ್ರದ್ದು ಅವ್ರ ಅಜೆಂಡಾನ ಫಸ್ಟ್ ಇವತ್ತು ಯುವ ಪೀಳಿಗೆಗೆ ಆ, ಯುವ ಪೀಳಿಗೆ ಮುಂದೆ ಕ್ಷಮೆ ಕೇಳಬೇಕು. ಇವತ್ತು ಯುವ ಪೀಳಿಗೆ ದಿಕ್ತಪ್ಪುತ್ತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಏನು ಇವತ್ತು ಒಬ್ಬ ಜವಾಬ್ದಾರಿತ ವ್ಯಕ್ತಿಯಾಗಿ ಈ ತರ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೇಜೋವಧೆ ಮಾಡಿರೋದು ಇವತ್ತು ದೇಶಾದ್ಯಂತ ಖಂಡನಾರ್ಹ. ಏನು ಆ ವಿಚಾರವಾಗಿ ಇವತ್ತು ಆ ಒಬ್ಬ ಸಂಸದರು ಇವತ್ತು ಏನು ಈ ರಾ- ಏನು ಪಾರ್ಲಿಮೆಂಟ್ ಅಲ್ಲಿ ಆ- ಆ ತರ ತೇಜೋವಧೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ಅವರು ಸಂಸದರಾಗಿ ಅವರ ಅವರ ಅಧೀನದಲ್ಲಿ ಇವತ್ತು ಅವರ ಕುಟುಂಬ ಸಾಕ್ತಾ ಇದ್ದಾರೆ, ಅವರ ಅವರ ಪರಿವಾರ ಸಾಕ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅಂತ ಮಹಾನ್ ಪುರುಷನ ಇವತ್ತು ಇಡೀ ಇಡೀ ವಿಶ್ವವೇ ಕೊಂಡಾಡಂತ ಒಬ್ಬ ಮಹಾನ್ ನಾಯಕನ ವಿಚಾರವಾಗಿ ಹಗುರವಾಗಿ ಅಂತ ಬ- ಅಂತ ಒಂದು ದೇವಸ್ಥಾನದಲ್ಲಿ, ಸಂಸದ ದೇವಸ್ಥಾನದಲ್ಲಿ ಆ ತರ ಅವಹೇಳನಕಾರಿಯಾಗಿ ಮಾತಾಡಿರೋದು ಇವತ್ತು ಶೋಚನೀಯ ಸ್ಥಿತಿ. ಇವತ್ತು ಅವ್ರದ್ದು ಅವ್ರನ್ನ ಅಶಿಷ್ಟತೆ ಗೊತ್ತಾಗುತ್ತೆ, ಇವತ್ತು ಅವ್ರ ಅವರ ಮನಸ್ಥಿತಿ ಏನಂತ ಗೊತ್ತಾಗುತ್ತೆ. ದಯಮಾಡಿ ಇದನ್ನ ಈ ಕೂಡಲೇ ಅಮಿತ್ ಶಾ ಅವ್ರನ್ನ ಏನು ಘನತವಂತ ರಾಜ್ಯ ರಾಷ್ಟ್ರಪತಿಗಳು ಅವ್ರನ್ನ ಸಂಸದ ಸ್ಥಾನದಿಂದ ವಜಾಗೊಳಿಸ್ಬೇಕಾಗುತ್ತೆ. ಈಗ ಸಂಬಂಧಪಟ್ಟ ಏನು ಸ- ಸ- ಸಂಸದರನ್ನ ಅವ್ರನ್ನ ವಜಾ ವಜಾಗೊಳಿಸಬೇಕಾಗುತ್ತೆ. ವಜಾಗೊಳಿಸಲಿಲ್ಲ ಅಂದ್ರೆ ಇಡೀ ಇಡೀ ದೇಶಾದ್ಯಂತ ಇನ್ನ ಎನ್ನ ದೆಂಗೇಳುತ್ತೆ ಅಂತ ಅಂದ್ಬಿಟ್ಟು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಈ ಕೂಡಲೇ ಅವರು ಕ್ಷಮೆ ಕೇಳಬೇಕು, ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕು, ಈ ಕೂಡಲೇ ಅವ್ರನ್ನ ಈ ದೇಶದಿಂದಲೇ ಗಡಿಪಾರು ಮಾಡ್ಬೇಕು ಅಂತ ನಮ್ಮ ಆಗ್ರಹವಾಗಿದೆ. ಈ ಕೂಡಲೇ ಏನು ಯುವಕರು ಯುವಕರಲ್ಲಿ ಆಮೇಲೆ ದೊ- ದೊಡ್ಡ ದೊಡ್ಡವರು ಎಲ್ಲರೂ ಇವತ್ತು ಆ, ಪರಿವರ್ತನೆ ಮಾಡೋ ಪರಿವರ್ತನೆ ಮಾಡ್ಬೇಕಾದಂತ ಒಬ್ಬ ವ್ಯಕ್ತಿ ಇವತ್ತು ದೇಶದಲ್ಲಿ ಇಂಥ ಅಸತ್ಯದ ಈ ತರ ವಿಚಿತ್ರ ವಿಕೃ ವಿಕೃತ ಮನಸ್ಥಿತಿಯಲ್ಲಿ ಅವ್ರನ್ನ ಮಾತಾಡಿರ್ತಕ್ಕಂಥದ್ದು ತೀರಾ ಖಂಡನೀಯ. ಈ ಕೂಡಲೇ ನಾವು ಏನು ನಾವು ಇವತ್ತು ತುಮಕೂರು ಜಿಲ್ಲೆಯಲ್ಲಿ ನಾವು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಅವ್ರನ್ನ ತೀವ್ರ ಖಂಡಿಸ್ತೀವಿ. ಏನು ಅಂಬೇಡ್ಕರ್ ನಮ್ಗೆ ಅವತ್ತು ಎಲ್ಲಾರ್ಗು ನಮ್ಗೆ ಅವ್ರ ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಅಂತ ಮಹಾನ್ ಭಾವನ್ನ ನಾವು ಇವತ್ತು ಈ ದೇಶದಲ್ಲಿ ಹುಟ್ಟಿರೋದು ನಮಗೆ ಮಹಾಪುಣ್ಯ ಅಂತ ಪುಣ್ಯಾತ್ಮನ ಬಗ್ಗೆ ಈ ಥರ ಅವ- ಅವಹೇಳನಕಾರಿ ಮಾತಾಡೋದ್ರಿಂದ ನಾವು ಈ ಕೂಡಲೇ ಅವ್ರನ್ನ ಖಂಡಿಸ್ತೀವಿ, ನೂರು ನೂರು ಖಂಡಿಸ್ತೀವಿ.